ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಿಳಿದಿರುವಂತೆ ಈ ತಿಂಗಳಲ್ಲಿ ಅಂದರೆ ಶ್ರಾವಣ ತಿಂಗಳಲ್ಲಿ ಹೆಚ್ಚಾಗಿ ಸಾಲು ಸಾಲು ಧಾರ್ಮಿಕ ಪೂಜೆ, ಹಬ್ಬ ಹರಿದಿನಗಳು ಬರ್ತವೆ. ಜೊತೆಗೆ ಒಳ್ಳೆಯ ಕಾರ್ಯಗಳನ್ನು ಆರಂಭಿಸಲು ಈ ತಿಂಗಳು ಹೆಚ್ಚು ಪ್ರಾಶಸ್ತ್ಯವಾಗಿರುವಂಥದ್ದು. ಆಷಾಢ ಮಾಸದ ಬಳಿಕ ಬರುವ ಹುಣ್ಣಿಮೆಯ ನಂತರ ಶ್ರವಣ ಎನ್ನುವ ನಕ್ಷತ್ರ ಪುಂಜ ಆಕಾಶವನ್ನು ಆಳ್ತಾ ಇರ್ತದೆ. ಹಾಗಾಗಿ ಈ ಮಾಸವನ್ನು ಶ್ರಾವಣ ಮಾಸ ಎಂದು ನಾವು ಕರೆಯಲ್ಪಡುತ್ತೇವೆ. ಹಾಗಾದರೆ ಏನು ಈ ಶ್ರಾವಣ ಮಾಸದ ಹಿನ್ನೆಲೆ? ಇದು ಈ ಹಿನ್ನೆಲೆಯಲ್ಲಿ ಈ ಶ್ರಾವಣ ಮಾಸದಲ್ಲಿ ಪರಶಿವನಿಗೆ ಏಕೆ ಅಷ್ಟೊಂದು ಮಹತ್ವ ಇದೆ ಎನ್ನುವುದನ್ನು ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಇದೇ ರೀತಿಯಾದ ಹಲವು ಕುತೂಹಲಕಾರಿ ಮಾಹಿತಿಯನ್ನು ಹೇಳ್ತಾ ಇರ್ತೇವೆ, ನೀವು ಕೇಳ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಹಿಂದೂಗಳಿಗೆ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದ ಮಾಸವಾಗಿದ್ದು, ವರ್ಷ ಪೂರ್ತಿ ಇರುವ ಹಲವು ಹಬ್ಬಗಳಲ್ಲಿ ಹೆಚ್ಚಿನ ಹಬ್ಬಗಳು ಇದೇ ತಿಂಗಳಲ್ಲಿ ಬರುವಂಥದ್ದು. ಈ ತಿಂಗಳಲ್ಲಿ ಆಧ್ಯಾತ್ಮಿಕತೆಗೆ ಹೆಚ್ಚಿನ ಒತ್ತು ನೀಡಲಾಗಿರುವಂಥದ್ದು. ಅಲ್ಲದೆ ಶ್ರಾವಣದಲ್ಲಿ ಏನೇ ಮಾಡಿದರೂ ಅದಕ್ಕೆ ಒಳ್ಳೆಯ ಫಲ ಸಿಗುತ್ತದೆ. ಹಾಗಾಗಿ ಹಿಂದೂ ಪಂಚಾಂಗದ ಐದನೇ ಮಾಸವಾದ ಶ್ರಾವಣ ಮಾಸವು ಪರಶಿವನಿಗೆ ಸಮರ್ಪಿತವಾದ ಮಾಸವಾಗಿರುವಂಥದ್ದು. ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆ ಮಾಡುವುದರಿಂದ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಹಾಗೂ ಶಿವ ಒಲಿದು ಬ ಬೇಡಿದ್ದನ್ನು ನೀಡುತ್ತಾನೆ ಎಂದು ಈ ಮೂಲಕ ತಿಳಿದುಕೊಳ್ಳಬೇಕಾಗ್ತದೆ. ಈ ತಿಂಗಳಲ್ಲಿ ಬರುವ ಹಬ್ಬ ಹಾಗೂ ವ್ರತಗಳು ಬಹುತೇಕವಾಗಿ ಶಿವ ಪಾರ್ವತಿಗೆ ಮೀಸಲಾಗಿರುವಂಥ ಹಬ್ಬ ಮತ್ತು ವ್ರತಗಳು ಇರ್ತವೆ ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಬೇಕಾಗ್ತದೆ. ಹಾಗಾದರೆ ಶ್ರಾವಣ ಮಾಸ ಎಂದು ಏಕೆ ಕರೆದರು ಮತ್ತು ಶ್ರಾವಣ ಎಂಬ ಹೆಸರು ಏಕೆ ಬಂತು ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದೇ ತಿಂಗಳಲ್ಲಿ ಹೆಚ್ಚಾಗಿ ಸಾಲು ಸಾಲು ಧಾರ್ಮಿಕ ಪೂಜೆ ಬರುವಂಥದ್ದು. ಹಾಗಾಗಿ ಹಬ್ಬ ಹರಿದಿನಗಳು ಹೆಚ್ಚಾಗಿ ಬರ್ತವೆ. ಜೊತೆಗೆ ಒಳ್ಳೆಯ ಕಾರ್ಯವನ್ನು ಆರಂಭಿಸಲು ಈ ತಿಂಗಳು ಹೆಚ್ಚು ಪ್ರಾಶಸ್ತ್ಯವಾಗಿರುವಂಥದ್ದು. ಹಾಗಾಗಿ ಆಷಾಢ ಮಾಸದ ಬಳಿಕ ಹುಣ್ಣಿಮೆಯ ನಂತರ ಆಕಾಶವನ್ನು ಶ್ರವಣ ಎನ್ನುವ ನಕ್ಷತ್ರ ಪುಂಜ ಆಳುತ್ತದೆ. ಆದ್ದರಿಂದ ಈ ಮಾಸವನ್ನು ಶ್ರಾವಣ ಮಾಸ ಎಂಬ ಹೆಸರಿನಿಂದ ಕರೆಯಲಾಗ್ತದೆ. ಹಿಂದೂ ಧರ್ಮದಲ್ಲಿ ಶ್ರಾವಣ ಎಂದರೆ ಆಲಿಸುವುದು ಎಂದರ್ಥವಾಗಿರುವಂಥದ್ದು. ಹೀಗಾಗಿ ಈ ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ಪುರಾಣ ಪ್ರವಚನಗಳನ್ನು ಆಲಿಸಬೇಕಾಗಿರುವಂಥದ್ದು. ಶಿವನ ಕುರಿತಾದ ಸ್ತೋತ್ರ ಪಠಣೆ ಮಾಡುವುದು ಮತ್ತು ಧ್ಯಾನ ಮಾಡಬೇಕು ಈ ಒಂದು ಮಾಸದಲ್ಲಿ. ಯಾಕೆಂದರೆ ಶಿವನು ನಮಗೆ ಬೇಡಿದ್ದನ್ನು ನೀಡುತ್ತಾನೆ ಎಂಬ ಮಾಹಿತಿ ಮತ್ತು ನಂಬಿಕೆ ಈ ತಿಂಗಳಲ್ಲಿ ಸಿಗುವಂಥದ್ದು. ಶ್ರಾವಣ ತಿಂಗಳಲ್ಲಿ ಪ್ರಕೃತಿಯಲ್ಲೂ ಕೆಲ ಬದಲಾವಣೆಗಳಾಗ್ತವೆ. ಈ ತಿಂಗಳಲ್ಲಿ ಹೂಗಳು ಜಾಸ್ತಿ ಬೆಳೆಯುವುದರಿಂದ ಈ ಮಾಸದಲ್ಲಿಯೇ ಚೂಡಿ ಪೂಜೆ ಅಂದರೆ ಹೂವಿನ ಪೂಜೆ ನಡೆಯುವಂಥದ್ದು. ಈ ಪೂಜೆಗೆ ಹನ್ನೊಂದು ಬಗೆಯ ಹೂಗಳನ್ನು ಬಳಸುತ್ತಾರೆ. ಶ್ರಾವಣ ಮಾಸದಲ್ಲಿ ಈ ಚೂಡಿ ಪೂಜೆ ಅಂದರೆ ತುಳಸಿ ಪೂಜೆ ಮಾಡುವುದರಿಂದ ಸರ್ವ ಕಷ್ಟಗಳು ದೂರವಾಗ್ತವೆ ಮತ್ತು ಸರ್ವ ರೋಗಗಳು ನಿವಾರಣೆ ಆಗುತ್ತವೆ ಅನ್ನೋದು ನಂಬಿಕೆ ಇರುವಂಥದ್ದು. ಹಾಗಾದರೆ ಶ್ರಾವಣ ಮಾಸದಲ್ಲಿ ಶಿವನಿಗೆ ಏಕೆ ಅಷ್ಟೊಂದು ಆದ್ಯತೆಯನ್ನು ನೀಡ್ತಾರೆ? ಶಿವನನ್ನೇ ಏಕೆ ಅಷ್ಟೊಂದು ಪೂಜೆಯನ್ನು ಮಾಡ್ತಾರೆ? ಈ ಇದೊಂದು ಶ್ರಾವಣ ತಿಂಗಳಲ್ಲಿ ನೋಡೋದಾದರೆ, ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತಕ್ಕಾಗಿ ದೇವತೆಗಳು ಮತ್ತು ದಾನವರು ಕಾದಾಡುವ ವಿಷಯ ಈಗಾಗಲೇ ನಮ್ಗೆ ತಿಳಿದಿರುವಂಥದ್ದು. ಈ ವಿಷಯದ ಬಗ್ಗೆ ಮಾಹಿತಿ ಇಲ್ಲವಾದರೆ ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ವಿಡಿಯೋವನ್ನು ಮಾಡುವ ಮೂಲಕ ಆ ಒಂದು ವಿಷಯವನ್ನು ನಾನು ನಿಮ್ಗೆ ತಿಳಿಸ್ ತಿಳಿಸಲ್ಪಡ್ತೇನೆ. ಹಾಗಾದರೆ ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತಕ್ಕಾಗಿ ದೇವತೆಗಳು ಮತ್ತು ದಾನವರು ಕಾದಾಡುವಾಗ ಹದಿನಾಲ್ಕು ಬೇರೆ ಬೇರೆ ರತ್ನಗಳು ಹೊರಬರ್ತವೆ. ಈ ಪೈಕಿ ಹದಿಮೂರು ರತ್ನಗಳನ್ನು ದೇವತೆಗಳನ್ನು ಪಡೆದುಕೊಳ್ತಾರೆ. ದಾನವರು ಉಳಿದಿರುವ ಒಂದು ರತ್ನಕ್ಕಾಗಿಯೇ ಬಡಿದಾಡ್ತಾ ಇರ್ತಾರೆ. ಹಾಗಾಗಿ ಉಳಿದ ಒಂದು ರತ್ನವನ್ನು ರತ್ನವೇ ಹಲಾಹಲ ರತ್ನವಾಗಿರುವಂಥದ್ದು. ಜಗತ್ತನ್ನೇ ನಾಶ ಮಾಡುವಂಥ ಶಕ್ತಿ ಇದ್ದ ಈ ಹಾಲಾಹಲವನ್ನು ಲೋಕದ ಕಲ್ಯಾಣಕ್ಕಾಗಿ ಭಗವಾನ್ ಶ್ರೀ ಶಿವನು ಹಾಲಾಹಲ ವಿಷವನ್ನು ಕುಡಿದು ಜಗತ್ತಿಗೆ ನೀಲಕಂಠನಾಗಿ ಕಾಣುತ್ತಾನೆ. ಪಾರ್ವತಿದೇವಿ ಗಂಟಲನ್ನು ಒತ್ತಿ ಹಿಡಿದ ಕಾರಣ ಹಾಲಾಹಲ ಗಂಟಲಲ್ಲಿ ಉಳಿದುಕೊಳ್ಳುತ್ತದೆ. ಯಾರಿಗೆ? ಶಿವಲ ಶಿವನ ಗಂಟಲಲ್ಲಿ. ಹಾಗಾಗಿ ಅವನಿಗೆ ನೀಲಕಂಠನಾಗಿ, ನೀಲ ನೀಲ ಅಂತಂದರೆ ಯಾವುದು? ಹಲಾಹಲ, ಅದಕ್ಕೆ ನೀಲ ಅಂತ ಕರೀತಾರೆ. ಮತ್ತು ಕಂಠ ಅಂದರೆ ಗಂಟ್ ಗಂಟಲು. ಹಾಗಾಗಿ ಪಾರ್ವತಿ ದೇವಿಯು ಆ ನೀಲಿಯ ವಿಷಯವನ್ನು ಗಂಟಲಲ್ಲೇ ಕಟ್ಟಿ ಹಿಡಿದ ಕಾರಣ ನೀಲಕಂಠ ಎಂಬ ಹೆಸರು ಬರುವಂಥದ್ದು. ಜಗತ್ತಿನ ಉಳಿವಿಗಾಗಿ ಶಿವ ಹಾಲಾಹಲವನ್ನು ಕುಡಿದಿದ್ದು ಇದೇ ಶ್ರಾವಣ ಮಾಸದಲ್ಲಿ. ಹಾಗಾಗಿ ಈ ಮಾಸಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ ಎಂದು ಹಿಂದಿನ ನಮ್ಮ ಪೂರ್ವಜರು ಹೇಳುವಂಥದ್ದು. ಅದಲ್ಲದೆ ಚಂದ್ರನು ಶಿವನ ಮುಡಿಯನ್ನೇರಿ ಕುಳಿತುಕೊಳ್ತಾನೆ. ಪ್ರಜಾಪತಿ ದಕ್ಷನ ಶಾಪದಂತೆ ಶಿವನಿಗೆ ಆರೋಗ್ಯದಲ್ಲಿ ಹೆಚ್ಚಿನ ತೊಂದರೆ ಕಾಡ್ತಾ ಇರ್ತದೆ. ಹಾಗಾಗಿ ಶಿವನ ದೇಹವೆಲ್ಲ ವಿಷಯವಾಗಿ ಇರ್ತದೆ, ಆರೋಗ್ಯ ಹದಗೆಡ್ತಾ ಇರ್ತದೆ. ಈ ವೇಳೆ ವಿಷಯದ ವಿಷದ ಬಲವಾದ ಪರಿಣಾಮ ಈ ವಿಷಯವನ್ನು ಕಡಿಮೆ ಮಾಡಲು ಶಿವನು ಅರ್ಧ ಚಂದ್ರನ ತನ್ನ ಮೇ ತಲೆಯ ಮೇಲೆ ಧರಿಸಿಕೊಳ್ತಾನೆ. ನಂತರ ಎಲ್ಲ ದೇವರುಗಳು ಶಿವನಿಗೆ ಗಂಗಾ ನೀರನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಅಂದಿನಿಂದಲೇ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಹೀಗಾಗಿ ಭಕ್ತರು ಶಿವನಿಗೆ ಈ ತಿಂಗಳಲ್ಲಿ ಗಂಗಾ ನೀರನ್ನು ಎರೆದು ಭಕ್ತಿಯನ್ನು ತೋರಿಸಿಕೊಡುತ್ತಾರೆ. ಅಲ್ಲದೆ ವಾಲ್ಮೀಕಿಯ ಅವತಾರವೆನ್ನುವ ಹನುಮಾನ್ ಚಾಲೀಸ್ ರಚಿಸಿದ ತುಳಸಿದಾಸರು ಕೂಡ ಇದೇ ತಿಂಗಳಲ್ಲಿ ಹುಟ್ಟಿರುವಂಥದ್ದು. ಅಲ್ಲದೆ ಈ ತಿಂಗಳಲ್ಲಿ ರುದ್ರಾಕ್ಷಿ ಧರಿಸಿದರೆ ಶುಭವಾಗುತ್ತದೆ ಮತ್ತು ಶ್ರಾವಣದಲ್ಲಿ ರುದ್ರಾಕ್ಷಿಯ ಹಾರ ಓಲೆಯನ್ನು ಧರಿಸುವುದು ಅತ್ಯಂತ ಶುಭ ಎನ್ನಲಾಗಿರುವಂಥದ್ದು. ಶ್ರಾವಣ ಸೋಮವಾರ ವ್ರತ ಮಾಡುವುದು, ರುದ್ರಾಕ್ಷಿಯ ಹಾರ ಧರಿಸುವುದು ಅತ್ಯಂತ ಶ್ರೇಷ್ಠಕರವಾದ ಸಂಗತಿ ಆಗಿರುವಂಥದ್ದು. ಹೀಗಾಗಿ ಇದಿಷ್ಟು ಶ್ರಾವಣ ಮಾಸದ ಕುರಿತಾದಂಥ ಒಂದು ಸಣ್ಣ ಮಾಹಿತಿಯಾಗಿರುವಂಥದ್ದು. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮನ್ನು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಆದಷ್ಟು ವಿಡಿಯೋವನ್ನು ಎಲ್ಲರಿಗೂ ರೀಚ್ ಮಾಡಲು ತಲುಪಿಸಲು ನಿಮ್ಮ ಸಹಾಯ ಬೇಕಾಗಿರುವಂಥದ್ದು ಮತ್ತು ನಿಮ್ಮ ಸಹಾಯ ನಮಗೆ ಅತ್ಯಂತ ಪ್ರಮುಖವಾದ ಘಟ್ಟವಾಗಿರುವಂಥದ್ದು. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.